ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಒಂದು ಅಚ್ಚರಿಯ ಸುದ್ದಿ ತರ್ತಾ ಇದ್ದೀನಿ. ಇವತ್ತು ನಾವು ಭಾರತ ದೇಶದಲ್ಲಿ ಅನೇಕ ಕ್ರೀಡಾಪಟುಗಳು ಯಾವ್ಯಾವ ಜನಾಂಗದಿಂದ ಎಲ್ಲೆಲ್ಲಿ ಹೋಗ್ತಾರೆ, ಅವರಿಗೆ ಎಷ್ಟೊಂದು ಕೋಚಿಂಗ್ ಕೊಡ್ತಾರೆ, ಎಷ್ಟೊಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಕೋಚರ್ಗಳನ್ನ ತಯಾರು ಮಾಡಿ ಆ ಯುವಕರಿಗೆ ತರಬೇತಿ ಕೊಡ್ತಾರೆ. ಆದರೆ karnataka ರಾಜ್ಯದ ಒಂದು Ghataprabha ಇಡೀ ಭಾರತದ ಗಮನ ಸೆಳೆತಾ ಇದೆ. ಆ ಗಮನ ಸೆಳೆಯುವ ಸಂಗತಿ ಏನಪ್ಪ ಅಂದರೆ, ಘಟಪ್ರಭಾದಲ್ಲಿ ಒಂದು ಕೊಂಚಿಕೊರವರ ಒಂದು ಸಮಾಜ ಇದೆ. ಒಂದು ಕೊಂಚಿಕೊರವರ ಸಮಾಜ, ಅವರೆಲ್ಲರೂ ಯುವಕರು ಕೂಡಿ ಘಟಪ್ರಭಾದಲ್ಲಿ ಏನು ಮಾಡಿದ್ದಾರೆ, ವ್ಯವಸ್ಥೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇವರು ಯಾರ್ಯಾರನ್ನು ಆಯ್ಕೆ ಮಾಡಿದ್ದಾರೆ ಗೊತ್ತಾ? ಒಂದು ಕ್ರಿಕೆಟ್ ಪಟುಗಳನ್ನು ತಯಾರು ಮಾಡಿ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಇಲ್ಲಿ ಒಂದು ಉದ್ಘಾಟನೆ ಮಾಡಿ ಅದಕ್ಕೆ ಪ್ರತಿಯೊಂದು ಯಾವ ಜಾತಿಯವರನ್ನು ಅವರು ಕ್ರಿಕೆಟ್ ಟೀಮ್ಗಳನ್ನ ತರಿಸಿದ್ದಾರೆ ಗೊತ್ತಾ? ಸುಡುಗಾಡು ಸಿದ್ಧರಿದ್ದಾರೆ, ಅಲೆಮಾರಿ ಜನಾಂಗಿದ್ದಾರೆ, ದುರ್ಗಮುರ್ಗಿ ಇದ್ದಾರೆ, ಕೊಂಚಿಕೊರವರಿದ್ದಾರೆ, ಕೊರವರಿದ್ದಾರೆ, ಬೈಲು ಪತ್ತಾರನಂತ ಹಿಂದುಳಿದ ಅನೇಕ ರೀತಿಯ ಒಂದು ಗಿಡಮೂಲಿಕೆ ತಯಾರು ಮಾಡಿ ಗಿಡಮೂಲಿಕೆಗಳನ್ನ ಆರಿಸಿಕೊಂಡು ತಿಪ್ಪೆ ತಿರುಗಾಡುವ ಜನರನ್ನು ಕರೆಸಿ ಇವತ್ತು ಗ್ರೌಂಡ್ದಲ್ಲಿ ಒಂದು ಅಚ್ಚುಕಟ್ಟಾಗಿ ಕ್ರಿಕೆಟ್ ಸಮಾರಂಭ ಏರ್ಪಾಡು ಮಾಡಿ ಆ ಕ್ರೀಡಾಪಟುಗಳಿಗೆ ಒಂದು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮ ಘಟಪ್ರಭಾದ ಕೊಂಚಿಕೊರವರ್ ಸಮಾಜ ನಿರ್ಮಾಣ ಮಾಡ್ತಾ ಇದೆ ಅಂದರೆ ನಿಜಕ್ಕೂ ಒಂದು ಅದ್ಭುತ ಶ್ಲಾಘನೀಯ ವೀಕ್ಷಕರೇ. ಯಾಕೆಂದರೆ ಕಳೆದ ವರ್ಷ ಅಲ್ಪ ಪ್ರಮಾಣದಲ್ಲಿ ಮಾಡಿದರು, ಈ ವರ್ಷ ಎರಡನೆಯ ದ್ವಿತೀಯ ವರ್ಷದ ಪಂದ್ಯಾವಳಿಗಳನ್ನು ಭರ್ಜರಿ ಸಡಗರ ಸಂಭ್ರಮದಿಂದ ಇಲ್ಲಿ ಮಾಡಿದರು. ಅದಕ್ಕೆ ಘಟಪ್ರಭಾದಲ್ಲಿ ಅಚ್ಚುಕಟ್ಟಾಗಿ ಒಂದು ಗ್ರೌಂಡನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲ ಈ ಜನರನ್ನು ಕರೆಸಿ, ಹಿಂದುಳಿದ ತುಳಿತಕ್ಕೊಳಗಾದ ಜನ, ಶೋಷಿತ ಒಳಗಾಕದ ಜ ಜನ ಅವರನ್ನು ಕರೆಸಿ ಕ್ರಿಕೆಟ್ ಆಟವನ್ನು ಪ್ರಾರಂಭ ಮಾಡಿದ್ದಾರೆ. ಆ ಆಟದ ಪ್ರಾರಂಭಿಕ ಪ್ರತಿಯೊಂದು ಕ್ಷಣದ ಚಿತ್ರಗಳನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಕೊಂಚಿಕೊರವರ ಸಮಾಜ ಹಂದಿ ಸಾಕಣೆ ಮಾಡುತ್ತೆ. ಸುಡುಗಾಡ ಸಿದ್ಧರು ಈ ಗಿಡಮೂಲಿಕೆ ಔಷಧ ಸ್ಟೇಷನರಿ ಸ್ಕ್ರ್ಯಾಪ್ ಮಾಡ್ತಾರೆ. ಈ ದುರ್ಗ ಮುರುಗಿಯವರು ತಮ್ಮ ದೈನಂದಿನ ಜೀವನಕ್ಕಾಗಿ ಅವರು ವ್ಯಾಪಾರ, ಚಿಕ್ಕ ವ್ಯಾಪಾರೋದ್ಯಮ ಮಾಡ್ತಾರೆ. ಬೈಲ್ಪತ್ತಾರರು ತಮ್ಮ ತಮ್ಮ ವ್ಯಾಪಾರಗಳನ್ನ ಮಾಡ್ತಾರೆ. ಈ ಕೊರವರು ತಮ್ಮ ಕಸಬರಿಗೆ ಮತ್ತು ಬುಟ್ಟಿ ಹೆಣೆಯುವ ಕಾರ್ಯಕ್ರಮ ಮತ್ತು ಶುಭ ಕಾರ್ಯಗಳಲ್ಲಿ ಅವರು ತಮ್ಮ ಕೊಳಲನ್ನು ಊದಿದರೆ ಆ ಶುಭ ಕಾರ್ಯಕ್ಕೆ ಒಂದು ಒಳ್ಳೆಯ ಸಂಕೇತ ಸಿಗುತ್ತೆ. ಆಮೇಲೆ ಪುರೋಹಿತ ಭಟ್ಜಿಗಳು ಬಂದು ಶುಭ ಕಾರ್ಯ ನೆರವೇರಿಸುತ್ತಾರೆ. ಆ ನೆರವೇರಿಸೋಕ್ಕಿಂತ ಮುಂಚಿತ ಬಾಜಾ ಭಜಂತ್ರಿ ಜನಾಂಗ ಕೊಳಲು ಊದಿದರೆ ಮಾತ್ರ ಶುಭದ ಸಂಕೇತ ಅಂತ ಇತಿಹಾಸ ಹೇಳುತ್ತೆ ವೀಕ್ಷಕರೇ. ಇದಕ್ಕೆ ಎಲ್ಲ ಒಂದು ಈ ಕ್ರಿಕೆಟ್ ಪಂದ್ಯಾವಳಿಗೆ ಪ್ರೇರಣೆಯಾಗಿ ಘಟಪ್ರಭಾದಿಂದ ಯಾರು ನಿಂತ್ಕೋರು ಗೊತ್ತಾ ನಿಮಗೆ? ಘಟಪ್ರಭಾದ ಪ್ರಭಾವಿ ನಾಯಕ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಡಿ ಎಂ ದಳವಾಯಿ ಈ ಎಲ್ಲ ಯುವಕರ ಪಡೆಗಳ ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಅವರಿಗೆ ಪ್ರಥಮ ಬಹುಮಾನ ಹತ್ತು ಸಾವಿರ ರೂಪಾಯಿ ನಗದನ್ನು ಘೋಷಣೆ ಮಾಡಿ ಅದನ್ನು ಉದ್ಘಾಟನೆ ಸಮಯದಲ್ಲಿ ತಿಕೋಟಾದ ಬಿಜಾಪುರದ ಒಂದು ಕ್ರಿಕೆಟ್ ತಂಡ ಬಂದಿತ್ತು, ಇದೇ ಜನಾಂಗದ್ದು. ಅವರು ಹತ್ತು ಸಾವಿರ ರೂಪಾಯಿ ಬಹುಮಾನವನ್ನು ಪಡೆದುಕೊಂಡರು. ಆ ಪ್ರಥಮ ಬಹುಮಾನ ತಿಕೋಟ ದುರ್ಗಮುರ್ಗಿ. ಎರಡನೇ ಬಹುಮಾನವನ್ನು ಇಲ್ಲಿ ಅಲ್ತಾಫ್ ಉಸ್ತಾದ್ ಅಂತ ಒಂದು karnataka ಸರ್ಕಾರದ kannada ಶಾಲೆಯ ಒಂದು ಎಸ್ ಡಿ ಎಂ ಸಿ ಅಧ್ಯಕ್ಷ ಪ್ರಭಾವಿ ಯುವಕ ಇದ್ದಾನೆ. ಅನೇಕ ಯುವಕರ ಪಡೆಗಳನ್ನು ತಯಾರು ಮಾಡಿಕೊಂಡು ಮುಸ್ಲಿಂ ಸಮಾಜದವರ ಜೊತೆ ಇನ್ನಿತರರ ಜೊತೆ ಒಂದು ಭಾವೈಕ್ಯತೆ ಸಂಕೇತ ಸಾರಿ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿದಂಥ ಅಲ್ತಾಫ್ ಉಸ್ತಾದ್ ಮತ್ತು ಡಿ ಎಂ ದಳವಾಯಿ ಇವರಿಬ್ಬರು ಪ್ರೇರಣೆಯಾಗಿ ಹತ್ತು ಸಾವಿರ ರೂಪಾಯಿ ದಳವಾಯಿ ಕೊಟ್ಟರೆ ಏಳು ಸಾವಿರದ ಒಂದು ರೂಪಾಯಿ ಅಲ್ತಾಫ್ ಉಸ್ತಾದ್ ಬಹುಮಾನವಾಗಿ ಕೊಟ್ಟಿದ್ದಾರೆ. ಅನೇಕ ರೀತಿಯ ಬಹುಮಾನಗಳನ್ನ ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಒಂದನೇ ಬಹುಮಾನ ತಿಕೋಟ ದುರ್ಗಮುರ್ಗಿಯವರು ಹೊಡೆದರೆ, ಎರಡನೇ ಬಹುಮಾನ ಘಟಪ್ರಭಾದ ಕೊಂಚಿ ಕೊರವರ ತಂಡ ಏಳು ಸಾವಿರದ ಒಂದು ರೂಪಾಯಿ ಬಹುಮಾನವನ್ನು ತನ್ನಷ್ಟಕ್ಕೆ ತಾನೇ ಇಲ್ಲೇ ಘಟಪ್ರಭಾದಲ್ಲಿ ಸ್ವಗ್ರಾಮದಲ್ಲಿ ಅದನ್ನು ಪಂದ್ಯಾವಳಿಯಲ್ಲಿ ಗೆಲುವು ಸಾಧಿಸಿ ಒಂದು ದಿಗ್ಗಜ ಸ್ಥಾಪನೆ ಮಾಡಿದ್ದಾರೆ. ಅಂದರೆ ಆ ಕೊಂಚಿಕೊರವರ ಸಮಾಜಕ್ಕೆ ಒಂದು ಗೌರವ ಸಲ್ಲುತ್ತೆ, ಆ ಮಕ್ಕಳಿಗೆ ಒಂದು ಪ್ರೇರಣೆ ಸಿಗುತ್ತೆ. ಅವರು ಯಾವ ರೀತಿ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ತಮ್ಮ ಮುಂದಿನ ಸಾಧನೆ ಮಾಡ್ತಾರೆ ಈ ಕೊಂಚಿಕೊರವರ ಸಮಾಜ. ಅದಕ್ಕೆ ಒಂದು ಸಾರಾಂಶ ರೂಪದ ಮುಖಾಂತರ ಯಾರ್ಯಾರು ಸಂಘಟನೆ ಮಾಡಿದ್ದಾರೆ ಅದನ್ನು ಹೇಳ್ತೀನಿ ವೀಕ್ಷಕರೇ. ನಾಗರಾಜ ಕೊರವರ್, ಯಂಕಪ್ಪ ಕೊರವರ್, ರವಿ ಕೊರವರ್, ಅರ್ಜುನ್ ಕೊರವರ್, ನಾಗೇಶ್ ಕೊರವರ್, ಈರಪ್ಪ ಕೊರವರ್, ಮಲ್ಲೇಶ್ ಕೊರವರ್, ಆನಂದ್ ಕೊರವರ್, ಭೀಮ್ಸಿ ಕೊರವರ್, ಇವರೆಲ್ಲರೂ ಇಷ್ಟೊಂದು ಒಳ್ಳೆ ಅಚ್ಚುಕಟ್ಟಾಗಿ ನೇತೃತ್ವ ವಹಿಸಿಕೊಂಡು ಇದಕ್ಕೆ ಸಂಪೂರ್ಣವಾಗಿ ಆಯೋಜಕ ಯುವಕರು ರಾಘವೇಂದ್ರ ಕೊರವರ್, ಆನಂದ್ ಕೊರವರ್, ಶಿವರಾಜ್ ಭಜಂತ್ರಿ ಇವರೆಲ್ಲರೂ ಕೂಡಿ ಹಿರಿಯರ ಸಲಹೆ ಸೂಚನೆ ಪ್ರಕಾರ ಇದೊಂದು ಒಳ್ಳೆಯ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಇದಕ್ಕೆ ಘಟಪ್ರಭಾದ ಪಿಂಟು ದಳವಾಯಿ ಸಾವಿರ ಕೊಟ್ಟರೆ ಸುಧೀರ್ ಜೋಡಟ್ಟಿ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಯಾಕಂದರೆ ಮಾಜಿ ಜಡ್ಪಿ ಸುಧೀರ್ ಜೋಡಟ್ಟಿ ಯಾವಾಗಲೂ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಆಶಾಕಿರಣ. ಘಟಪ್ರಭಾದ ಮಾಜಿ ಸದಸ್ಯನಾಗಿ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಘಟಪ್ರಭಾದಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ಪ್ರೇರಣೆ ನೀಡಿ ತಾನೂ ಸಹಿತ ಕ್ರಿಕೆಟ್ ಆಟವನ್ನು ಆಡಿ ಅವರಿಗೆ ಒಂದು ಮಾರ್ಗದರ್ಶನ ನೀಡುವಂಥ ಸುಧೀರ್ ಜೋಡಟ್ಟಿ ಹೆಸರು ಮರೆಯಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಅದೇ ರೀತಿ ಕುಮಾರ್ ಕೊಡ್ತೆ ಒಂದು ಸಹ ಐದುನೂರ ಒಂದು ಕೊಟ್ಟಿದ್ದಾರೆ. ಮುತ್ತು ಕಟಿಂಗ್ ಚಾಪ್ಸ್, ರಾಜು ಗಾಡಿ ಒಟ್ರ, ಹಂಚನಾಳ್ ಸರ್, ನಾಗಪ್ಪ ಕಾಮೋಶಿ, ಯಮನಪ್ಪ ಹರಿಜನ್, ಪ್ರಭು ಕಳ್ಳಿಮಠ್ ಇಂಥವರೆಲ್ಲರೂ ಬಹುಮಾನದ ರೂಪದಲ್ಲಿ ಕೊಟ್ಟಿದ್ದಾರೆ. ಹನುಮಂತ ದಾಸರ್, ರಾಜು ಕುಡ್ನವರ್, ಹನುಮಂತ ದಾಸರ್ ಮೂರು ಸಾವಿರ ಕೊಟ್ಟರೆ ರಾಜು ಕುಡ್ಡನವರು ಎರಡು ಸಾವಿರ ಕೊಡ್ತಾರೆ. ರಾಜು ಕಲಾಲ್ ಒಂದು ಸಾವಿರದ ಕೊಡ್ತಾರೆ. ರಜಾಕ್ ಚೌಧರಿ ಒಂದು ಸಾವಿರದ ಒಂದು ಕೊಡ್ತಾರೆ. ದಾದುಬಾಯಿ ಬೇಪಾರ್ ಒಂದು ಸಾವಿರದ ಒಂದು ಕೊಡ್ತಾರೆ. ರಶೀದ್ ಅಥಣಿ ಒಂದು ಸಾವಿರದ ಒಂದು ಕೊಡ್ತಾರೆ. ಮುನ್ನಾ ಪಾಚಾಪುರೆ ಕಾಂಗ್ರೆಸ್ಸಿನ ಒಬ್ಬ ಕಾರ್ಯಕರ್ತ ಒಂದು ಸಾವಿರದ ಒಂದು ಕೊಡ್ತಾರೆ. ಮೊಹಮ್ಮದ್ ನಯಾಗರ್ ಇಂಜಿನಿಯರ್ ಒಂದು ಸಾವಿರದ ಒಂದು ಕೊಡ್ತಾರೆ. ಇವರು ಎಲ್ಲರೂ ಇಂಥ ಒಂದು ಡಿ ಎಂ ದಳವಾಯಿ ಇವರಿಗೆ ಪ್ರೇರಣೆಯಾಗಿ ನಿಂತು ಅಲ್ತಾಫ್ ಉಸ್ತಾದ್ ಇವರಿಗೆ ಮಾರ್ಗದರ್ಶನ ಆಗಿ ನಿಂದಿರ್ತಾರೆ. ಇವರೆಲ್ಲರೂ ಹತ್ತು ಸಾವಿರ ಏಳು ಸಾವಿರ ಬಹುಮಾನ ರೂಪಗಳನ್ನ ತೆಗೆದುಕೊಂಡು ಒಂದು ತಿಕೋಟದವರು ಹತ್ತು ಸಾವಿರ ಪಡೆದರೆ ಕೊಂಚಿಕೊರವರ ಸಮಾಜದ ಕ್ರಿಕೆಟ್ ತಂಡ ಘಟಪ್ರಭಾದಲ್ಲಿ ಏಳು ಸಾವಿರದ ಒಂದು ರೂಪಾಯಿ ಬಹುಮಾನವನ್ನು ತನ್ನದಾಗಿಸಿಕೊಂಡು ಮೂರನೇ ವಾರ್ಷಿಕೋತ್ಸವ ಭರ್ಜರಿ ಮತ್ತು ಅಚ್ಚರಿಯ ದೊಡ್ಡ ಬಹುಮಾನದೊಂದಿಗೆ ಮತ್ತೆ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನೆರವೇರಿಸುತ್ತೇವೆ ಅಂತ ಅವರ ಕೊಂಚಿಕೊರವರ ಸಮಾಜದ ಸಂಘಟರು ಈ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ತಿಳಿಸಿದ್ದಾರೆ ವೀಕ್ಷಕರೇ. ಇಂಥ ಒಂದು ಸುಡುಗಾಡಸಿದ್ಧ ಮತ್ತು ಕೊಂಚಿಕೊರವರ ಭಜಂತ್ರಿ ಸಮಾಜಕ್ಕೆ karnataka ಅಲ್ಲ ಭಾರತದಲ್ಲೇ ಒಂದು ಪ್ರೋತ್ಸಾಹ ನೀಡಬೇಕು. ಇವರೆಲ್ಲರೂ ಉನ್ನತ ಕ್ರಿಕೆಟ್ ಪಟುಗಳಾಗಿ ಮುಂದೆ ಭಾರತ ದೇಶದಿಂದ ವಿದೇಶಕ್ಕೆ ಕ್ರಿಕೆಟ್ ಆಡಲಿಕ್ಕೆ ಹೋಗಬೇಕು ಅನ್ನೋದೇ ಇವತ್ತಿನ ವಿಶೇಷ ವರದಿ ವೀಕ್ಷಕರೇ. ಮತ್ತು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ತರ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಚಂದಿರನ ಇಡು, ಸಂಜೆಯನ್ನು ತೇಲಿಗೆ ಬಿಡು, ಭೂಮಿನ ಬಾಡಿಗೆ ಕೊಡು ಸಾಕು. ಲೋಕವ ಮುಟ್ಟೆ ಕಟ್ಟು, ಮಾರಲೆ ಸೈಕಲ್ ಹತ್ತು, ಯಾತಕ್ಕೆ ದೂಸರಾ ಮಾತು, ಎಲ್ಲ ಟೈಮ್ ವೇಸ್ಟ್. ಲೋಕವ ಮುಟ್ಟೆ ಕಟ್ಟು, ಮಾರಲೆ ಸೈಕಲ್ ಹತ್ತು, ಯಾತಕ್ಕೆ ದೂಸರಾ ಮಾತು, ಎಲ್ಲ ಟೈಮ್ ವೇಸ್ಟ್. ಹಳೆ ಪಾತ್ರೆ ಹಳೆ ಕಬ್ಬಣ ಹಳೆ ಪೇಪರ್ ತರ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ.
She is sweet as flavor. Shabble, label, label, shy, she is sweet as flavor.